ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwavega, ನಾನು ಶ್ವೇತಾ. ವಿಶ್ವದಲ್ಲಿ ಹಲವಾರು ಮುಸ್ಲಿಂ ರಾಷ್ಟ್ರಗಳಿವೆ. ಇವುಗಳಲ್ಲಿ Indonesia ಕೂಡ ಒಂದು. ಇಂಡೋನೇಷ್ಯಾದಲ್ಲಿರುವ ಶೇಕಡಾ ತೊಂಬತ್ತರಷ್ಟು ಜನ ಮುಸ್ಲಿಮರೇ. ಆದ್ರೆ Indonesia ಶ್ರೀರಾಮ ಮತ್ತು ರಾಮಾಯಣವನ್ನ ಪೂಜಿಸುವ ದೇಶವಾಗಿದೆ. ಇಲ್ಲಿ ರಾಮಾಯಣವನ್ನ ಪ್ರಮುಖ ಗ್ರಂಥ ಅಂತ ಪರಿಗಣಿಸಲಾಗಿದೆ. ನಾನಿಲ್ಲಿ ಮುಸ್ಲಿಂ ಬಹುಸಂಖ್ಯಾತ ದೇಶವಾದ Indonesia ಬಗ್ಗೆ ಮಾತನಾಡ್ತಾ ಇದ್ದೀನಿ. ಇಂಡೋನೇಷ್ಯಾದ ಜನಸಂಖ್ಯೆ ಸುಮಾರು ಇಪ್ಪತ್ತೈದು ಕೋಟಿ. Indonesia ವಿಶ್ವದ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗಿದೆ. ಆದರೆ ಇಲ್ಲಿನ ಜನರು ತಮ್ಮ ಹೃದಯದಲ್ಲಿ ಶ್ರೀರಾಮನಿಗೆ ವಿಶೇಷ ಸ್ಥಾನ ಮತ್ತು ಗೌರವವನ್ನ ಹೊಂದಿದ್ದಾರೆ. ಈ ದೇಶದ ಮುಸ್ಲಿಮರು ರಾಮಾಯಣವನ್ನ ಪೂಜ್ಯ ಗ್ರಂಥ ಅಂತ ಪರಿಗಣಿಸ್ತಾರೆ. ಇಂಡೋನೇಷ್ಯಾದ ರಾಮಾಯಣಕ್ಕೂ ಭಾರತದ ರಾಮಾಯಣಕ್ಕೂ ವ್ಯತ್ಯಾಸವಿದೆ. ಶ್ರೀರಾಮ ಭಾರತದ ಅಯೋಧ್ಯೆಯಲ್ಲಿ ಜನಿಸಿದ್ದಾನೆ ಅಂತ ನಾವು ಹೇಳಿದ್ರೆ, ಇಂಡೋನೇಷ್ಯಾದಲ್ಲಿ ಭಗವಾನ್ ರಾಮನ ಜನ್ಮಸ್ಥಳವನ್ನ ಯೋಗ ಅಂತ ಹೆಸರಿಸಲಾಗಿದೆ. ಇಂಡೋನೇಷ್ಯಾದಲ್ಲಿ ರಾಮಾಯಣವನ್ನ ಕಾಕನಿಕ ಅಂತ ಕರೆಯಲಾಗತ್ತೆ. ಈ ದೇಶದಲ್ಲಿ ರಾಮಾಯಣದ ಕರ್ತೃ ಕವಿ ಯೋಗೇಶ್ವರ. ಇಂಡೋನೇಷ್ಯಾದ ರಾಮಾಯಣವು ಇಪ್ಪತ್ತಾರು ಅಧ್ಯಯನಗಳನ್ನ ಹೊಂದಿದೆ. ಇಲ್ಲಿ ರಾಮಾಯಣದಲ್ಲಿ ಭಗವಾನ್ ರಾಮನ ತಂದೆ ದಶರಥನನ್ನ ವಿಶ್ವರಂಜನ್ ಅಂತ ಕರೆಯಲಾಗತ್ತೆ. ಇಲ್ಲಿ ರಾಮಾಯಣವು ರಾಮನ ಜನ್ಮದೊಂದಿಗೆ ಪ್ರಾರಂಭವಾಗುತ್ತೆ. Indonesia ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅಂತಾರಾಷ್ಟ್ರೀಯ ರಾಮಾಯಣ ಸಮ್ಮೇಳನವನ್ನ ಆಯೋಜಿಸಿತ್ತು. ಮುಸ್ಲಿಂ ರಾಷ್ಟ್ರವೊಂದು ಮತ್ತೊಂದು ಧರ್ಮದ ಗೌರವಾರ್ಥವಾಗಿ ಇಂತಹ ಕಾರ್ಯಕ್ರಮ ಆಯೋಜಿಸಿದ್ದು, ಇಂದಿಗೂ ರಾಮಕಥೆಯ ಚಿತ್ರಗಳು ಮತ್ತು ರಾಮಾಯಣದ ಕಲ್ಲಿನ ಕೆತ್ತನೆಗಳು ಇಂಡೋನೇಷ್ಯಾದಲ್ಲಿ ಕಂಡುಬರುತ್ತೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Ashwavega news.